ಡಿಯರ್ ಫ್ರೆಂಡ್, ಸರ್ಕಾರ ಒಂದು ಹೊಸ ಲಿಂಕನ್ನು ಬಿಟ್ಟಿದೆ. ಏನು ಲಿಂಕ್ ಅಂದರೆ, ಸರ್ಕಾರ ಪ್ರತಿಯೊಂದು ಮನೆಗೆ 200 ಯೂನಿಟ್ ವಿದ್ಯುತ್ ಉಚಿತ ಯೋಜನೆಯನ್ನು ಘೋಷಣೆ ಮಾಡಿತ್ತು. ಯಾರು ಬಾಡಿಗೆ ಮನೆಯಲ್ಲಿ ಇದ್ದಂಥವರಿಗೆ ಇನ್ನೊಂದು ಬಾಡಿಗೆ ಮನೆಗೆ ಹೋದಾಗ ಅವ್ರು ಗೃಹ ಜ್ಯೋತಿ ಅಲ್ಲ ಗೃಹ ಯೂನಿಟ್ ವಿದ್ಯುತ್ ಯೋಜನೆಯನ್ನು ಅವರಿಗೆ ಅಪ್ಲೈ ಮಾಡೋಕ್ಕೆ ಬರ್ತಿರಲಿಲ್ಲ. ಈ ಒಂದು ಅವಕಾಶವನ್ನು ಕೊಟ್ಟಿದೆ. ಯಾರು ಮನೆಯನ್ನು ಬದಲಿಸಿ ಬೇರೆ ಮನೆ ಬಾಡಿಗೆ ಹೋಗ್ತಾರೋ ಅವರ ಆಧಾರ್ ಕಾರ್ಡನ್ನು ಒಂದು ಲಿಂಕ್ ಕೊಟ್ಟಿದ್ದಾರೆ, ಡಿ ಲಿಂಕ್ ಅಂತ ಹೇಳ್ಬಿಟ್ಟು. ಆ ಲಿಂಕಿಗೆ ಹೋಗಿ ಅವರ ಆಧಾರ್ ನಂಬರನ್ನು ಡಿಲೀಟ್ ಮಾಡಿ ಹೊಸ ಮನೆ ಬಾಡಿಗೆಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ RR number ಕೊಟ್ಟಿರ್ತಾರೆ. ಆ RR ನಂಬರನ್ನು ಲಿಂಕ್ ಮಾಡಿ ಅವರಿಗೆ ಗುರು ಯೂನಿಟ್ ಪ್ರತಿ ಮನೆಗೆ ಸರ್ಕಾರ ನೀಡಿದಂತಹ ಉಚಿತ ವಿದ್ಯುತ್ ಯೂನಿಟ್ ಸೌಲಭ್ಯವನ್ನು ಪಡ್ಕೊಳ್ಬೋದು, ಗೃಹಜ್ಯೋತಿಯನ್ನು. ಅದು ಯಾವ ರೀತಿ ಅರ್ಜಿಯನ್ನು ಹಾಕೋದು ಅನ್ನೋದನ್ನು ನೋಡೋಣ ಫ್ರೆಂಡ್ಸ್. ಮೊದಲಿಗೆ ಸೇವಾ ಸಿಂಧು ವೆಬ್ಸೈಟಿಗೆ ಹೋಗಿ ಯಾರು ನಿಮಗೆ ಡಿಲೀಟ್ ಮಾಡಿಕೊಡ್ಬೇಕು ನಮ್ಮ ಇನ್ಬಾಕ್ಸ್ನಲ್ಲಿ ಆಯ್ ಅಂತ ಹಾಕಿ ನಿಮ್ಮ ಡೀಟೇಲ್ಸನ್ನು ಹಾಕೊಡಿ ಫ್ರೆಂಡ್ಸ್, ಅವರಿಗೆ ನಾನು ಡಿಲೀಟ್ ಮಾಡಿ ಕೊಡ್ತೇನೆ. ಇಲ್ಲಿ ನಿಮ್ಮ ಆಧಾರ್ ನಂಬರನ್ನು ಎಂಟ್ರಿ ಮಾಡಬೇಕು ಫ್ರೆಂಡ್ಸ್. ಯಾರು ನಿಮ್ಮ ಬಾಡಿಗೆ ಮನೆದಾರರು ವಾರಸುದಾರರು ಇರ್ತಾರೋ ಅವರು ನಿಮ್ಮ ಆಧಾರ್ ನಂಬರನ್ನು ಇಲ್ಲಿಗೆ ಎಂಟ್ರಿ ಮಾಡಿ ಗೆಟ್ ಡೀಟೇಲ್ಸನ್ನು ಕ್ಲಿಕ್ ಮಾಡಿ. ಗೆಟ್ ಡೀಟೇಲ್ಸನ್ನು ಒತ್ತಿದ ನಂತರ ನಿಮ್ಮ ಮತ್ತೊಮ್ಮೆ eKYCಯನ್ನು ಡೀಟೇಲ್ಸ್ ಕೇಳುತ್ತೆ. ಅಲ್ಲಿ eKYCಗೆ ಮತ್ತೊಮ್ಮೆ ನಿಮ್ಮ ಆಧಾರ್ ನಂಬರನ್ನು ಟೈಪ್ ಮಾಡಿ. ಯಾರಿಗೆ ಗೃಹ ಜ್ಯೋತಿ ಅಡಿಯಲ್ಲಿ ನಿಮ್ಮ ಆಧಾರ್ ಕಾರ್ಡನ್ನು ಡಿಲೀಟ್ ಮಾಡಿಕೊಡ್ಬೇಕೋ ಅವರಿಗೆ ನಮಗೆ ಇನ್ಬಾಕ್ಸಿಗೆ ಆಯ್ ಅಂತ ಮೆಸೇಜ್ ಮಾಡಿ ನಿಮ್ಮ ಡೀಟೇಲ್ಸ್ ಕಳಿಸ್ಕೊಡಿ, ನಾವು ನಿಮಗೆ ಡಿಲೀಟ್ ಮಾಡಿ ಕೊಡ್ತೀವಿ ಫ್ರೆಂಡ್ಸ್. ನಂತರ ಅಲ್ಲಿಗೆ OTPಯನ್ನು ಹಾಕಿ, OTPಯನ್ನು ಹಾಕಿ ಸಬ್ಮಿಟ್ ಮಾಡಬೇಕು. ಈಗ ತಾನೇ ಬಿಟ್ಟಂತಹ ಒಂದು ಹೊಸ ಲಿಂಕು. ಯಾರ್ಯಾರು ತೊಂದರೆಯನ್ನು ಅನುಭವಿಸ್ತಿದ್ದಾರೋ ಈಗಲೇ ಕೂಡಲೇ ನಿಮ್ಮ ಸೇವಾ ಸಿಂಧು ವೆಬ್ಸೈಟಿಗೆ ಹೋಗಿ ನಿಮ್ಮ RR Aadhaar ನಂಬರನ್ನು ಕೊಟ್ಟು ಆ ಅರ್ಜಿಯನ್ನು ಡಿಲೀಟ್ ಮಾಡಿ ಹೊಸ ಮನೆಯ ಬಾಡಿಗೆಗೆ ಹೋಗಿರ್ತಿರಲ್ಲ ಅಲ್ಲಿನ ಒಂದು RR ನಂಬರನ್ನು ಅದಕ್ಕೆ ಹಾಕಿ ಡಿಲೀಟ್ ಮಾಡ್ಕೊಳ್ಳಿ, ಈ ಸೌಲಭ್ಯವನ್ನು ಪಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ನಮ್ಮ ಆಧಾರ್ ಡೀಟೇಲ್ಸ್ ಎಲ್ಲ ಓಪನ್ ಆಗುತ್ತೆ ಮೇಡಮ್. ಇಲ್ಲಿ ಓಪನ್ ಆದ ತಕ್ಷಣ ಅವ್ರ ಡೀಟೇಲ್ಸ್ ಇಲ್ಲಿ ಓಪನ್ ಆಗುತ್ತೆ. ಓಪನ್ ಆಗಿದೆ ನೋಡಿ ಫ್ರೆಂಡ್ಸ್, ಡೀಟೇಲ್ಸ್ ಇಲ್ಲಿ ಓಪನ್ ಆಗಿದೆ. ಆ ಡೀಟೇಲ್ಸ್ ಓಪನ್ ಆದ ತಕ್ಷಣ ನೀವು ಅದನ್ನು ಒಂದ್ಸತಿ ಕ್ಲಾರಿಫೈ ಮಾಡಿಕೊಂಡು ಅವು ಕೇಳುತ್ತೆ ಮೇಲಿನ ವಿವರಗಳು ಎಲ್ಲ ಸರಿಯಾಗಿದೆ ಅಂತ ಕೇಳುತ್ತೆ ಫ್ರೆಂಡ್ಸ್. ಅದನ್ನು ಎಸ್ ಇದ್ರೆ ಎಸ್, ನೋ ಇದ್ರೆ ನೋ ಇದ್ರೆ ನೋ ಅಂತ ಕೊಟ್ಟು ಅಲ್ಲಿ ಮತ್ತೆ ರಿಟರ್ನ್ ಎಲ್ಲ ಫಿಲ್ ಮಾಡ್ಕೊಳ್ಬೇಕು. ಎಸ್ ಇದ್ರೆ ಎಸ್ ಅಂತ ಕೊಟ್ಟು ನೀವು ಸಬ್ಮಿಟ್ ಬಟನ್ ಅನ್ನು ಒತ್ತಿದ್ರೆ ಅದು ಡಿಲೀಟ್ ಆಗುತ್ತೆ. ಇದೇ ರೀತಿ ನಮ್ಮ ಹೊಸ ಹೊಸ ಒಂದು ಮಾಹಿತಿಯನ್ನು ತಿಳ್ಕೊಳ್ಬೇಕು ಅಂದರೆ ನಮ್ಮ ಕನಕ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you. ಹಾಗೂ ನಮ್ಮ ಒಂದು ಕಾಮೆಂಟ್ ಬಾಕ್ಸಲ್ಲಿ ನಿಮಗೆ ಯಾರು ಡಿಲೀಟ್ ಮಾಡ್ಕೊಡ್ಬೇಕೋ ಅವರಿಗೆ ನಮಗೆ ಮಾಹಿತಿಯನ್ನು ಕಳಿಸಿ, ನಾವು ಅದನ್ನು ಡಿಲೀಟ್ ಮಾಡ್ಕೊಡ್ತೀವಿ. ಗೃಹ ಜ್ಯೋತಿ ಯೋಜನೆಯಡಿ ಡಿ ಲಿಂಕ್ಗಾಗಿ ಅರ್ಜಿ.